ಹೊಸ ವರ್ಷ ಆಚರಣೆ ಹಿನ್ನೆಲೆ ಕಮಿಷನರ್ ಅಲರ್ಟ್ ಆಗಿದ್ದಾರೆ. Hubballi Dharwad police commissioner Shashikumar city rounds ಅನ್ನ ಮಾಡಿದ್ದಾರೆ. ಕಾನೂನು ಸುವ್ಯವಸ್ಥೆಗಾಗಿ ಪೊಲೀಸ್ ಆಯುಕ್ತರು ಸಿಟಿಯನ್ನ ಸುತ್ತಾಕಿದ್ದಾರೆ. ಹೇಗೆಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಂಡಿದ್ದಾರೆ ಸಿಬ್ಬಂದಿಗಳು ಅಂತ ಹೇಳಿ, ಎಲ್ಲೆಲ್ಲಿ ಹೇಗೆ ಭದ್ರತೆ ತೆಗೆದುಕೊಂಡಿದ್ದಾರೆ ಅಂತ. ಯಾಕಂದರೆ ಬೆಂಗಳೂರು ಹೊರತುಪಡಿಸಿದ್ರೆ ಜಾಸ್ತಿ ಪಾರ್ಟಿಗಳು ನಡೆಯೋದು ಹುಬ್ಬಳ್ಳಿ ಧಾರವಾಡದಲ್ಲಿ, ಅವಳಿ ನಗರದಲ್ಲಿ. ಹಾಗಾಗಿನೇ ಕಟ್ಟುನಿಟ್ಟಿನ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಡಾಗ್ ಸ್ಕ್ವಾಡ್ ಏನಿದೆ ಅದು ಕೂಡ ಪರಿಶೀಲನೆ ಮಾಡಿದೆ. ಬಾಂಬ್ ಸ್ಕ್ವಾಡ್ ಏನಿದ್ದಾರೆ ಅವರು ಕೂಡ ಎಲ್ಲ ಕಡೆ ಚೆಕ್ ಮಾಡಿದ್ದಾರೆ. ಬಸ್ ನಿಲ್ದಾಣ ಆಗಿರ್ಬೋದು, ಅಕ್ಷಯ್ ಪಾರ್ಕ್ ಸೇರಿ ಹಲವೆಡೆ ಚೆಕ್ಕಿಂಗ್ ಮಾಡಿದ್ದಾರೆ. ಇನ್ನು ಅಲ್ಲಿ ಬರುವಂತಹ ಪ್ರವಾಸಿಗರನ್ನು ಕೂಡ ತಪಾಸಣೆ ಮಾಡಿ ಬಿಡಲಾಗ್ತಾ ಇತ್ತು. ಅಂದರೆ ಕೆಲವು ಸೂಕ್ಷ್ಮ ಪ್ರದೇಶಗಳಲ್ಲಿ ಮಾದಕ ವಸ್ತುಗಳಿಗೆ ಬ್ರೇಕ್ ಹಾಕಲಾಗ್ತಾ ಇದೆ. ಕಾನೂನು ಸುವ್ಯವಸ್ಥೆ ಕಾಪಾಡೋಕೆ ಕ್ರಮವನ್ನು ತೆಗೆದುಕೊಳ್ಳಲಾಗ್ತಾ ಇದೆ. ಇನ್ನು ಹುಬ್ಬಳ್ಳಿಯಲ್ಲಿ ಸಿದ್ಧತೆ ಹೇಗಿದೆ, ಹೊಸ ವರ್ಷಕ್ಕೆ ಯಾವ ರೀತಿ ಭದ್ರತೆ ಇದೆ, ನಮ್ಮ ಪ್ರತಿನಿಧಿ ಯಲ್ಲಪ್ಪ ಒಂದು ವಾಕ್ತೃ ಮಾಡಿದ್ದಾರೆ, ನೋಡೋಣ.
2026ರನ್ನ ಅದ್ದೂರಿಯಾಗಿ ಬರಮಾಡಿಕೊಳ್ಳಲು ಅವಳಿ ನಗರದ ಜನತೆ ಸಿದ್ಧತೆಗೊಂಡಿದ್ದಾರೆ. ಇದರ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆಯೂ ಸಹಿತ ಇವತ್ತು ಕಟ್ಟುನಿಟ್ಟಿನ ಕ್ರಮದ ಜೊತೆಗೆ ಇಲ್ಲಿ ಅಂದ್ರೆ ಅವಳಿ ನಗರದಾದ್ಯಂತಹ ಒಂದು ಹದ್ದಿನ ಕಣ್ಣಿಡುವಂತಹ ಕೆಲಸವನ್ನು ಮಾಡ್ತಾರೆ. ಈಗಾಗಲೇ ಹುಬ್ಬಳ್ಳಿಯ ಒಂದು ಹೊಸ ಬಸ್ ನಿಲ್ದಾಣ ಇರ್ಬೋದು, ಸಿದ್ದಾರೂಢ ಮಠ ಇರ್ಬೋದು, ಪ್ರಮುಖವಾಗಿ ವಾಣಿಜ್ಯ ನಗರಿ ಹುಬ್ಬಳ್ಳಿ ಅಂದ್ರೆ ಒಂದು ಎರಡಕ್ಕೂ ಹೆಚ್ಚು ದರ್ಗಾಗಳು ಬರ್ತವೆ. ಈ ಒಂದು ದರ್ಗಾಗಳಿಗೆ ಬಾಂಬ್ ಸ್ಕ್ವಾಡ್, ಅದರ ಜೊತೆಗೆ ಇಲ್ಲಿ ಅಂತಾರೆ ಒಂದು ಶ್ವಾನ ಏನಿದೆ, ಆ ಶ್ವಾನದ ಭೇಟಿ ನೀಡಿ ಇಲ್ಲಿ ಪ್ರತಿಯೊಂದು ಬ್ಯಾಗ್ಗಳನ್ನ ಮತ್ತು ಪ್ರತಿಯೊಂದು ಪ್ರಯಾಣಿಕರನ್ನ ಒಂದು ಪರಿಶೀಲನೆ ಮಾಡುವಂತಹ ಕೆಲಸವನ್ನ ಈಗಾಗಲೇ ಮಾಡ್ತೇವೆ. ಇಲ್ಲಿ ನಾವು ದೃಶ್ಯದಲ್ಲಿ ನೋಡ್ಬೋದು, ಒಂದ್ ಕಡೆ ಅಂತಂದ್ರೆ ಇನ್ನು ಶ್ವಾನದಳದಿಂದ ಯಾವ ಇಲ್ಲಿ ಅನುಮಾನಾಸ್ಪದವಾಗಿ ಏನು ಬ್ಯಾಗ್ ಕಂಡು ಬರ್ತವೆ, ಆ ಬ್ಯಾಗ್ಗಳನ್ನ ಒಂದು ತಪಾಸಣೆ ಮಾಡುವಂತಹ ಕೆಲಸವನ್ನು ಅದರ ಜೊತೆ ಕೆಲಸವನ್ನ ಮಾಡ್ತವೆ. ಅದರ ಜೊತೆಗೆ ಇಲ್ಲಿ ಅಂತಂದ್ರೆ ಒಂದು ಬಾಂಬ್ ಸ್ಕ್ವಾಡು ಸಹ ಇಲ್ಲಿ ಅಂದ್ರೆ ಭೇಟಿ ಕೊಟ್ಟು, ಹುಬ್ಬಳ್ಳಿ ಅಂತಂದ್ರೆ ನಮಗೆ ಕೇವಲ ಅಂದ್ರೆ ಹುಬ್ಬಳ್ಳಿ ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕದ ಜನ 7ಕ್ಕೂ ಹೆಚ್ಚು ಜಿಲ್ಲೆಯ ಜನ ಇಲ್ಲಿ ಅಂತಂದ್ರೆ ಒಂದು ವರ್ಷಾಚರಣೆ ಸಂಭ್ರಮವನ್ನ ಮಾಡಲಿಕ್ಕೆ, ಹಬ್ಬದ ವಾತಾವರಣವನ್ನ ಮಾಡಲಿಕ್ಕೆ ಇವತ್ತು ಹುಬ್ಬಳ್ಳಿಗೆ ಬರ್ತಾರೆ. ಹೀಗಾಗಿ ಅಂದ್ರೆ ಯಾವುದೇ ಒಂದು ಅಹಿತಕರ ಘಟನೆ ನಡೀಬಾರ್ದು ಅಂತೇಳಿ ಪೊಲೀಸ್ ಇಲಾಖೆಯಲ್ಲಿ 1500ಕ್ಕೂ ಹೆಚ್ಚು ಸಿಬ್ಬಂದಿಗಳನ್ನ ಭದ್ರತೆಗಾಗಿ ನಿಯೋಜನೆ ಮಾಡಲಾಗಿದೆ. ಮುಂಜಾಗ್ರತಾ ಕ್ರಮವಾಗಿ ಇಲ್ಲಿ ಅಂತಂದ್ರೆ ಒಂದು ವಿಶೇಷವಾಗಿ ಯಾವುದು ಸೂಕ್ಷ್ಮ ಪ್ರದೇಶಗಳಿರ್ತವೆ, ಹುಬ್ಬಳ್ಳಿ ವಿಮಾನ ನಿಲ್ದಾಣ ಇರ್ಬೋದು, ರೈಲ್ವೆ ನಿಲ್ದಾಣ ಇರ್ಬೋದು, ಅದರ ಜೊತೆಗೆ ಇಲ್ಲಿ ಅಂತಂದ್ರೆ ಮಠ ಮಂದಿರಗಳಿರ್ಬೋದು, ಮತ್ತು ವಿಶೇಷವಾಗಿ ಅಂದ್ರೆ ಚೆನ್ನಮ್ಮ ವೃತ್ತ, ಧಾರವಾಡದ ಒಂದು ಜುಬ್ಲಿ ಸರ್ಕಲ್ಗಳಿಗೆ ಒಂದು ಭೇಟಿ ನೀಡಿ ಒಂದು ತಪಾಸಣೆಗೆ ಒಳಪಡಿಸುವಂತ ಕೆಲಸವನ್ನ ಈಗಾಗಲೇ ಪೊಲೀಸ್ ಇಲಾಖೆ ಮಾಡ್ತದೆ. ಒಟ್ಟಾರೆ ಇದು ಘಟನೆ ಅಷ್ಟೇ, ಇದನ್ನು ತಪಾಸಣೆ ಮಾಡಲಿಕ್ಕೆ ಮೂಲ ಕಾರಣ ಏನಂದ್ರೆ ಯಾವುದೇ ಅಹಿತಕರ ಘಟನೆ ನಡೀಬಾರ್ದು ಅಂತೇಳಿ ಒಂದು ಮುಂಜಾಗ್ರತಾ ಕ್ರಮವನ್ನ ಈಗಾಗಲೇ ಅಂತಂದ್ರೆ ಪೊಲೀಸ್ ಇಲಾಖೆ ಮಾಡ್ತದೆ. ಮತ್ತು ಈ ಸಂಪರ್ಕಕ್ಕೆ ಈಗಾಗಲೇ ಎನ್ ಶಶಿಕುಮಾರ್ ತಾವೇ ಖುದ್ದಾಗಿ ಹುಬ್ಬಳ್ಳಿ ಒಂದು ಹೊಸ ಬಸ್ ನಿಲ್ದಾಣಕ್ಕೆ ಭೇಟಿ ನೀಡಿ ಯಾವ ರೀತಿ ಭದ್ರತೆ ಅನ್ನೋದ್ರ ಬಗ್ಗೆಯೂ ಸಹಿತ ಇಲ್ಲ ಅಂದ್ರೆ ಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಅಂದ್ರೆ ವಾಣಿಜ್ಯ ನಗರಿ ಹುಬ್ಬಳ್ಳಿ 2026 ಏನು ಬರಮಾಡಿಕೊಳ್ತದೆ, ಈ ಒಂದು ಬರಮಾಡಿಕೊಳ್ಳಲು ಯಾವುದೇ ಒಂದು ಸಣ್ಣ ಪುಟ್ಟ ಸಹ ಇಲ್ಲ ವ್ಯತ್ಯಾಸಗಳು ಆಗಬಾರ್ದು ಜನರಿಗೆ ಅಂತೇಳಿ ಪೊಲೀಸ್ ಇಲಾಖೆ ಇವತ್ತು ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಂಡಿದೆ. ಕ್ಯಾಮರಾ ಪರ್ಸನ್ ಬರ್ಜೊತೆ ಯಲ್ಲಪ್ಪ ಸೋಲರಗುಪ್ಪ, TV5 Hubballi.
ಹೊಸ ವರ್ಷಾಚರಣೆಗೆ ಹುಬ್ಬಳ್ಳಿ ಪೊಲೀಸರು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಭದ್ರತೆಗಾಗಿ 1500ಕ್ಕೂ ಹೆಚ್ಚು ಪೊಲೀಸರನ್ನು ನಿಯೋಜನೆ ಮಾಡಲಾಗಿದೆ. ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಮಾಹಿತಿಯನ್ನು ಕೊಟ್ಟಿದ್ದಾರೆ ಎನ್ ಶಶಿಕುಮಾರ್. ಸೂಕ್ಷ್ಮ ಪ್ರದೇಶಗಳಲ್ಲಿ ಬಂದೋಬಸ್ತನ್ನು ಮಾಡಲಾಗಿದೆ. 20 ಚೆಕ್ಪೋಸ್ಟ್ಗಳನ್ನು ತೆರೆದು ಬಿಗಿ ಬಂದೋಬಸ್ತನ್ನು ಕೈಗೊಂಡಿದ್ದೇವೆ ಅಂತ ಹೇಳಿದ್ದಾರೆ. ಬೈಕ್ ರೇಸ್ ಹಾಗೂ ವೀಲಿಂಗ್ ಮಾಡಿದರೆ ಕ್ರಮ ತೆಗೆದುಕೊಳ್ಳೋದು ಫಿಕ್ಸ್ ಅಂತ ಹೇಳಿದ್ದಾರೆ, ಎಚ್ಚರಿಕೆ ಕೊಟ್ಟಿದ್ದಾರೆ. ಯಾಕಂದರೆ ಈ ಟೈಮ್ನಲ್ಲಿ ಈ ವೀಲಿಂಗ್ ಮಾಡೋ ಪುಂಡರ ಹಾವಳಿ ಜಾಸ್ತಿ ಆಗುತ್ತೆ. ಏನು ಈ ಬಗ್ಗೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಕಮಿಷನರ್ ಶಶಿಕುಮಾರ್ ಅವರು ಮಾತಾಡಿಸಿದ್ದಾರೆ, ನೋಡೋಣ.
2026ನ ಬರಮಾಡಿಕೊಳ್ಳಲು ವಾಣಿಜ್ಯ ನಗರಿ ಹುಬ್ಬಳ್ಳಿ ಸೇರಿದಂತೆ ಅವಳಿ ನಗರ ಇವತ್ತು ಸಿದ್ಧವಾಗಿದೆ. ಈ ಸುತ್ತಪಟ್ಟಂಗೆ ಏನು ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಅವರು ಹುಬ್ಬಳ್ಳಿಯ ಒಂದು ಗೋಕುಲ್ ರಸ್ತೆಯಲ್ಲಿರುವಂತಹ ಹೊಸ ಬಸ್ ನಿಲ್ದಾಣಕ್ಕೆ ಒಂದು ಭೇಟಿ ನೀಡಿ ಒಂದು ಭದ್ರತೆಯನ್ನ ಪರಿಶೀಲನೆ ಮಾಡಿದರೆ ನಾನು ಅವರನ್ನೇ ಮಾತಾಡಿಸ್ತೀನಿ. ಸರ್, ಯಾವ ರೀತಿ ಇದೆ ಭದ್ರತೆ ಅವಳಿ ನಗರದಲ್ಲಿ?
ಇಲ್ಲ, ಅವಳಿ ನಗರದಲ್ಲಿ ಏನಂದರೆ ಹುಬ್ಬಳ್ಳಿ ಧಾರವಾಡ ಮೊದಲಿಂದನೂ ಸಂಭ್ರಮಾಚರಣೆಗೆ ಅಕ್ಕಪಕ್ಕದ ಊರುಗಳಿಂದ, ಕೆಲವು ಸಂದರ್ಭದಲ್ಲಿ ಜಿಲ್ಲೆಗಳಿಂದ ಕೂಡ ಇಲ್ಲಿ ಸಾರ್ವಜನಿಕರು ಭಾಳ ದೊಡ್ಡ ಸಂಖ್ಯೆಯಲ್ಲಿ ಬರುವಂಥದ್ದಿದೆ. ಹಂಗಾಗಿ ಮಾಲ್ಗಳಲ್ಲಿ, ಸಿನಿಮಾ ಥಿಯೇಟರ್ಸಲ್ಲಿ, ಹೋಟೆಲ್, ರೆಸ್ಟೋರೆಂಟ್, ರೆಸಾರ್ಟ್ಗಳಲ್ಲಿ ಮತ್ತು ದೇವಸ್ಥಾನ ಇದೆ, ನಮ್ಮ ಸಿದ್ಧಾರೂಢ ದೇವಸ್ಥಾನ, ಅದೇ ರೀತಿ ದರ್ಗಾಗಳಿದ್ದಾವೆ ಇಲ್ಲಿ, ಮತ್ತು ಚರ್ಚಸ್ ಇದ್ದಾವೆ. ಎಲ್ಲ ಕಡೆನೂ ಭಾಳ ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಜನ ಬರುವಂಥದ್ದಿದೆ. ಹಾಗಾಗಿ ಒಂದು ವಾಹನ ಸಂಚಾರ ರೆಗ್ಯುಲೇಷನ್ ಮಾಡುವಂಥದ್ದು, ಅದ್ರ ಜೊತೆಗೆ ಎಲ್ಲೆಲ್ಲಿ ಜನಸಂದಣಿ ಹೆಚ್ಚಿದೆ ಅಲ್ಲಿ ಅಧಿಕಾರಿ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಿರುವಂಥದ್ದು, ಕೆಲವು ಫ್ಲೈಓವರ್ಗಳ ಮೇಲೆ ವಾಹನಗಳನ್ನು ಮಧ್ಯರಾತ್ರಿ ಸಮಯದಲ್ಲಿ ಕುಡಿದು ವೇಗವಾಗಿ ಚಲಾಯಿಸುವಂಥದ್ದು, ವೀಲಿಂಗ್ ಮಾಡುವಂಥದ್ದು ಎಲ್ಲ ಸಾಧ್ಯತೆ ಇರುವಂಥ ಕಡೆ ಕೆಲವು ಕಡೆ ರಸ್ತೆಗಳನ್ನು, ಫ್ಲೈಓವರನ್ನು ಮುಖ್ಯವಾಗಿ ಸ್ವಲ್ಪ ಮುಚ್ಚಿದ್ದೇವೆ, ಮುಚ್ಚುವಂಥ ಯೋಜನೆಯನ್ನು ಹಾಕ್ಕೊಂಡಿದ್ದೇವೆ. ಈಗಾಗಲೇ ನಮ್ಮ ಪೊಲೀಸ್ ಸಿಬ್ಬಂದಿ ಎಲ್ಲ ಕಡೆ ನಿಯೋಜನೆಗೊಂಡಿದ್ದಾರೆ. ಮತ್ತು ಈ ಬಾರಿ ನಮ್ಮ ಇಲಾಖೆಯಿಂದ, ಸರ್ಕಾರದಿಂದ ಒಂದು ಧ್ಯೇಯವಾಕ್ಯವನ್ನು ಕೊಟ್ಟಿದ್ದಾರೆ, ಸೆಲೆಬ್ರೇಟ್ ರೆಸ್ಪಾನ್ಸಿಬಿಲಿ ಅಂತ. ಅಂದರೆ ಅತ್ಯಂತ ಜವಾಬ್ದಾರಿಯುತವಾಗಿ ಸಂಭ್ರಮಾಚರಣೆಯನ್ನು ಆಚರಿಸಿ ಅಂತಂದು. ಹುಬ್ಬಳ್ಳಿ ಧಾರವಾಡ ಜನ ಏನಿದ್ದಾರೆ ಬಹಳ ಪ್ರಬುದ್ಧರಿದ್ದಾರೆ, ಅತ್ಯಂತ ಶಾಂತಿಯುತವಾಗಿ ಒಂದು ಮಾದರಿ ಸಂಭ್ರಮಾಚರಣೆ ಮಾಡ್ತಾರೆ ಅನ್ನೋ ವಿಶ್ವಾಸ ನನಗೆ.
ಸರ್, ಭದ್ರತೆಗೆ ಎಷ್ಟು ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಿದಿರಿ ಸರ್?
ಭದ್ರತೆಗೆ ನಮ್ಮ ಒಟ್ಟು ಸುಮಾರು 1500ಕ್ಕೂ ಹೆಚ್ಚು ಅಧಿಕಾರಿ ಸಿಬ್ಬಂದಿಗಳು, ಹೆಚ್ಚುವರಿಯಾಗಿ ಸುಮಾರು 300ಕ್ಕೂ ಹೆಚ್ಚು ಹೋಮ್ ಗಾರ್ಡ್ಸು, ಅಗತ್ಯ ಸಂಖ್ಯೆಯ KSRP, CR ಪಾರ್ಟಿಗಳು, ಫೈರ್ ಡಿಪಾರ್ಟ್ಮೆಂಟು, ಹೆಲ್ತ್ ಡಿಪಾರ್ಟ್ಮೆಂಟಿಂದ ಆಂಬ್ಯುಲೆನ್ಸಸ್ ಸೇರಿದಂತೆ ಒಂದು ಸುಸಜ್ಜಿತ ಪೊಲೀಸ್ ಮತ್ತು ಜಿಲ್ಲಾಡಳಿತದ ಪಡೆ ಈ ಒಂದು ಸಂಭ್ರಮಾಚರಣೆಯನ್ನ ಮೇಲುಸ್ತುವಾರಿ ಮಾಡ್ತಾ ಇದ್ದಾರೆ. ಜಿಲ್ಲಾಧಿಕಾರಿಗಳು ಸೇರಿದಂತೆ ಈಗಾಗಲೇ ಎಲ್ಲರೂ ಏನೆಲ್ಲ ಕ್ರಮ ಕೈಗೊಳ್ತಿದ್ದೀವಿ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಆದುದರಿಂದ ಅತ್ಯಂತ ಶಾಂತಿಯುತವಾಗಿ ಆಚರಣೆ ಮಾಡುವಂಥ ಒಂದು ಪ್ರಕ್ರಿಯೆಯಲ್ಲಿ ಪೊಲೀಸ್ ಇಲಾಖೆ ಸದಾ ಸಾರ್ವಜನಿಕರ ಜೊತೆ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಈ ಹೋಟೆಲ್ಗಳಲ್ಲಿ ವಿಶೇಷ ಒಂದು ಹೊಸ ವರ್ಷ ಸಂಭ್ರಮಾಚರಣೆ ಮಾಡ್ತಿದ್ದಾರೆ, ಅವ್ರಿಗೇನಾದ್ರು ಎಷ್ಟೇ ಗಡುವು ಏನಾದ್ರು ಕೊಟ್ಟಿದ್ದೀರಾ ಸರ್?
ಇಲ್ಲ, ಗಡುವು ಅಂತ ವಿಶೇಷವಾದ ರಿಲ್ಯಾಕ್ಸೇಷನ್ ಯಾರಿಗೂ ಇಲ್ಲ. ನಿಯಮಾವಳಿಗಳ ಪ್ರಕಾರ ಏನಿದೆ ಆ ಪ್ರಕಾರ ಮಾಡಬೇಕಾಗತ್ತೆ. ಪಬ್ಲಿಕ್ ಅಡ್ರೆಸ್ ಸಿಸ್ಟಮ್ 10 ಗಂಟೆಗೆ ಸ್ಟಾಪ್ ಮಾಡಲೇಬೇಕಾಗತ್ತೆ. ಆಮೇಲೆ ಅವ್ರದ್ದೇನು ರೆಸ್ಟೋರೆಂಟ್ ಇರ್ಬೋದು, ಬಾರ್ಗಳದಿರ್ಬೋದು ಅಥವಾ ಹೋಟೆಲ್ಸ್ ಇರ್ಬೋದು, ಅವ್ರಿಗೆಲ್ಲ ಟೈಮ್ ಲಿಮಿಟ್ ಕಾರ್ಪೊರೇಷನ್ ಏನು ಕೊಟ್ಟಿದ್ದಾರೆ ಅದನ್ನೆಲ್ಲರೂ ಫಾಲೋ ಮಾಡಬೇಕು ಅಂತ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಚೆನ್ನಮ್ಮ ಸರ್ಕಲ್ಲು, ಜುಬಿಲಿ ಸರ್ಕಲ್ ಸೇರಿದಂತೆ ಸ್ವಲ್ಪ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಅಲ್ಲಿ ಸೇರುವಂಥದ್ದು, ಸಿದ್ಧಾರೂಢ ಮಠದ ಹತ್ರ ಸ್ವಲ್ಪ ಹೆಚ್ಚಿನ ಸಂಖ್ಯೆ ಸೇರುವಂಥದ್ದು ನಾವು ಕಳೆದ ವರ್ಷ ನೋಡಿದ್ದೀವಿ. ಅಲ್ಲೆಲ್ಲ ಸ್ವಲ್ಪ ಹೆಚ್ಚುವರಿ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಿದ್ದೀವಿ. ಮತ್ತೆ ಅಪಘಾತ ಆಗಬಾರ್ದು ಅನ್ನೋ ಕಾರಣಕ್ಕೆ ಸುಮಾರು 20 ಚೆಕ್ ಪೋಸ್ಟ್ಗಳನ್ನು ಮದ್ಯಪಾನ ಮಾಡಿ ಯಾರು ಚಲಾವಣೆ ಮಾಡ್ತಾರೆ, ಚಲಾಯಿಸ್ತಾರೆ ವಾಹನನ, ಅಂಥವ್ರ ಮೇಲೆ ಕ್ರಮ ತಗೊಳ್ಳುವಂಥದ್ದು ಈಗಾಗಲೇ ಕಳೆದ 7-8 ದಿನದಿಂದ ನಡೀತಾ ಇದೆ. ಇವತ್ತು ಸ್ವಲ್ಪ ಹೆಚ್ಚು ತೀವ್ರವಾಗಿರುತ್ತೆ. ಯಾಕಂದ್ರೆ ಹೊಸ ವರ್ಷದ ಸಂದರ್ಭದಲ್ಲಿ ಯಾವುದೇ ಒಂದು ಪ್ರಾಣಹಾನಿ ಆಗಬಾರ್ದು ಅನ್ನೋಂಥದ್ದು ನಮ್ಮ ಉದ್ದೇಶ. ಹಂಗಾಗಿ ಸಾರ್ವಜನಿಕರು ಮತ್ತೆ ಹುಬ್ಬಳ್ಳಿ ಧಾರವಾಡಕ್ಕೆ ಹೊರ ಜಿಲ್ಲೆಗಳಿಂದ, ಧಾರವಾಡ ಜಿಲ್ಲೆಯ ಬೇರೆ ಬೇರೆ ತಾಲೂಕು ಮತ್ತು ಹಳ್ಳಿಗಳಿಂದ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಜನ ಬರ್ತಾರೆ. ಅವರೆಲ್ಲರೂ ಕೂಡ ಅತ್ಯಂತ ಶಾಂತಿಯುತವಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ನಾನು ಮನವಿ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ.
ಕುಡಿದು ರಸ್ತೆಯಲ್ಲಿ ಬಿದ್ದರೆ ಅಂತವರನ್ನು ಮನೆ ತಲುಪಿಸುವಂತ ಏನಾದರೂ ವ್ಯವಸ್ಥೆ ಮಾಡಿದಾರ ಸರ್?
ಇಲ್ಲ, ಇದೇ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಅದೇ ಸುದ್ದಿ ಆಗಿದೆ. ಈಗ ನೋಡಿ, ಅವ್ರವ್ರು ಮನೆ ಮಕ್ಕಳನ್ನ, ಗಂಡು ಮಕ್ಳಿರ್ಬೋದು, ಯಾರೇ ಇರ್ಬೋದು, ಅವ್ರನ್ನ ಕ್ಷೇಮವಾಗಿ ಮನೆ ಕರೆಸ್ಕೊಳ್ಳುವಂಥದ್ದು ಅವ್ರ ಜವಾಬ್ದಾರಿ. ಮನೆಗೆ ಹೋಗುವಂಥದ್ದು ಸ್ವಂತ ವೈಯಕ್ತಿಕ ಜವಾಬ್ದಾರಿ. ಅಕಸ್ಮಾತ್ ಯಾರಾದ್ರೂ ಕುಡಿದು ಬೀಳೋರು ಇದ್ದಾರೆ ಅಂತಂದ್ರೆ ಅಂಥವ್ರ ಕುಟುಂಬ ಸದಸ್ಯರು ಸ್ವಲ್ಪ ಎಚ್ಚರಿಕೆಯಿಂದ ಜೊತೆಗೆ ಹೋಗಿ ಕ್ಷೇಮವಾಗಿ ಕರ್ಕೊಂಬರುವಂಥ ಕೆಲಸ ಮಾಡಿ. ಕುಟುಂಬ ಸದಸ್ಯರಿರ್ಬೋದು, ಸ್ನೇಹಿತರಿರ್ಬೋದು, ಈಗ ಎಲ್ಲ ಗ್ರೂಪ್ಗಳಲ್ಲಿ ನಾವು ನೋಡಿರ್ತೀವಿ, ಒಬ್ರು 10 ಜನದಲ್ಲಿ ಒಬ್ಬ ಕುಡಿದು ಬೀಳೋನಿದ್ರೆ 4 ಜನ ಎತ್ಕೊಂಬರೋರು ಇರ್ತಾರೆ. ಹಾಗಾಗಿ ಹೊಸ ವರ್ಷದಲ್ಲಿ ಆ ಥರದ್ದು ಯಾವ್ದು ಘಟನೆ ಆಗಲ್ಲ ಅಂತ ನಾವು ಅದ್ರ ಭಾವಿಸ್ತೀವಿ. ಅದ್ರ ಮೀರಿ ಅಕಸ್ಮಾತ್ ಯಾರಾದ್ರೂ ಅನ್ಅಟೆಂಡೆಡ್ ಆಗಿ ಸಾರ್ವಜನಿಕ ಸಂಚಾರಕ್ಕೆ ಮತ್ತೆ ಸಾರ್ವಜನಿಕರಿಗೆ ತೊಂದರೆ ಆಗೋ ರೀತಿಯಲ್ಲಿ ಇದ್ದಾರೆ ಅಂತಂದ್ರೆ ಅವ್ರನ್ನ ಮನೆ ಬಿಡ್ಲಿಕ್ಕಾಗುತ್ತೋ ಇಲ್ಲೋ, ಅಟ್ಲೀಸ್ಟ್ ಅವ್ರ ಪರಿಸ್ಥಿತಿ ನೋಡ್ಕೊಂಡು ಆಸ್ಪತ್ರೆಗೆ ಸೇರಿಸೋದು ಅಥವಾ ಯಾವ್ದಾದ್ರು ನಮ್ಮ ಪ್ರತಿ ಸಬ್ ಡಿವಿಷನ್ ಒಂದೊಂದು ರೆಸ್ಕ್ಯೂ ಶೆಲ್ಟರ್ ಹೋಮ್ಸ್ ಟೈಪ್ ಮಾಡಿದೀವಿ. ಅಂದ್ರೆ ಜಾಗ ಐಡೆಂಟಿಫೈ ಮಾಡಿದೀವಿ, ಅಲ್ಲಿ ಕರ್ಕೊಂಬಂದ್ಬಿಡ್ತೀವಿ. ಅಲ್ಲಿ ಸಂಬಂಧಪಟ್ಟವ್ರಿಗೆ ಫೋನ್ ಮಾಡಿ ಬಂದು ಕರ್ಕೊಂಡು ಹೋಗ್ಲಿಕ್ಕೆ ತಾಕೀತ್ ಮಾಡೋಂಥದ್ದು ಮಾಡ್ತೀವಿ.
Okay, thank you sir. ಅವಳಿ ನಗರದಲ್ಲಿ ನಾವು ಹದ್ದಿನ ಕಣ್ಣಿಟ್ಟಿದ್ದೀವಿ. ಸುಮಾರು ಏನು ಈ ಸಂಪುಟದ ಬಂದು ಭದ್ರತೆಗಾಗಿ ಸುಮಾರು 1500ಕ್ಕೂ ಹೆಚ್ಚು ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಿದ್ವಿ. ಯಾವುದೇ ಅಹಿತಕರ ಘಟನೆ ನಡೀಬಾರ್ದು ಅಂತೇಳಿ ಒಂದು 20ಕ್ಕೂ ಹೆಚ್ಚು ಚೆಕ್ ಪೋಸ್ಟ್ಗಳನ್ನು ನಿರ್ಮಿಸಿದ್ದೇವೆ ಅನ್ನೋದು ಎನ್ ಶಶಿಕುಮಾರ್ ಅವರ ಮಾತು. ಕ್ಯಾಮರಾ ಪರ್ಸನ್ ಬರ್ ಜೊತೆ ಎಲ್ಲ ಪಸಲರೂಪ, TV5 Hubballi.